ನಮಸ್ತೆ ವೀಕ್ಷಕರೇ, ಗುರುಭ್ಯೋ ನಮಃ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಶ್ರವಣ ಉಡುಪ. ಇವತ್ತು ನಮ್ಮ ಜೊತೆಗೆ 3.5 ದಶಕಕ್ಕೂ ಅಧಿಕ ಕಾಲ ಶಿಕ್ಷಕನಾಗಿ ಉಪನ್ಯಾಸಕನಾಗಿ ಸೇವೆಯನ್ನು ಸಲ್ಲಿಸಿ ಸದ್ಯ ನಿವೃತ್ತರಾಗಿರುವಂಥ ಶ್ರೀ ಸತೀಶ್ ಭಟ್ ಅವರು ನಮ್ಮ ಜೊತೆಗಿದ್ದಾರೆ. ಬನ್ನಿ, ಅವರನ್ನು ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ನಮಸ್ತೆ.
ನಮಸ್ತೆ.
ಮೊಟ್ಟ ಮೊದಲಾಗಿ ಹೇಳಬೇಕಾದ್ರೆ ಸರ್, ನೀವು ಮಾದರಿಯಲ್ಲಿ ಬೆಳೆದವರು, ಹಾಗಾಗಿ ನಿಮ್ಮ ಬಾಲ್ಯ ಹೇಗಿತ್ತು?
ಹಾಂ, ನಮ್ಮದು ದೊಡ್ಡ ಸಂಸಾರ. ನಾವು 11 ಜನ. ನಾನು ಅದರಲ್ಲಿ ನಾನು ಮಧ್ಯಮ. ನನಗೆ 3 ಜನ ಅಕ್ಕಂದಿರು, 2 ಅಣ್ಣಂದಿರು, 3 ಜನ ತಂಗಿಯಂದಿರು, 2 ತಮ್ಮಂದಿರು. ಹಾಗೆ 11 ಜನರಲ್ಲಿ ನಾನು ಮಧ್ಯದವ. ಆಗಿನ ಕಾಲದಲ್ಲಿ ಶಿಕ್ಷಣ ಭಾಳ ಕಷ್ಟ, ಅದು ಶಾಲೆಗಳಿಲ್ಲ ಆ ಥರ. ಪ್ರೈಮರಿ ಶಾಲೆ ಮಾತ್ರ ನಮ್ಮ ಸಿದ್ಧಗಟ್ಟೆಯಲ್ಲಿತ್ತು. ಆದ್ದರಿಂದ ನಾವು ಶಿಕ್ಷಣಕ್ಕಾಗಿ ಅಪ್ಪನಿಗೆ ಮಕ್ಕಳು ವಿದ್ಯಾವಂತರಾಗಬೇಕು ಅಂತ ತುಂಬ ಆಸೆ. ಹೀಗಾಗಿ ದೂರ ದೂರಕ್ಕೆ ಎಲ್ಲ ಕಳಿಸ್ತಿದ್ರು ನಮ್ಮನ್ನು. ನಮ್ಮ ದೊಡ್ಡಣ್ಣ ಮೈಸೂರಿನಲ್ಲಿ ಓದಿದ್ರಂತೆ, ಮತ್ತೊಬ್ಬರು ಅಣ್ಣ ಅದ್ಯಪಾಡಿ, ನಾನು ಬೆಂಜನಪದವು, ನನ್ನ ತಮ್ಮ ಒಬ್ಬ ಬಂಟ್ವಾಳ, ಸಣ್ಣ ತಮ್ಮ ಧರ್ಮಸ್ಥಳ. ಹೀಗೆ ಪ್ರೌಢ ಶಿಕ್ಷಣ, ಡಿಗ್ರಿ ಕಾಲೇಜ್ ಶಿಕ್ಷಣಗಳನ್ನೆಲ್ಲ ಹಾಗೆ ದೂರ ದೂರದಲ್ಲಿ ಮುಗಿಸಿದೆವು. ಆದರೂ ಶಿಕ್ಷಣಕ್ಕೆ ಒತ್ತು ಕೊಟ್ಟದ್ದರಿಂದ ಎಲ್ಲರೂ ವಿದ್ಯಾವಂತರಾಗುವಂಥದ್ದಾಯಿತು. ತಂಗಿಯಂದಿರು ಎಲ್ಲರೂ ತಕ್ಕ ಮಟ್ಟಿನ ಶಿಕ್ಷಣ ಪಡೆದಿದ್ದರು.
ಹಾಗೆ ತಾವು ಮತ್ತೆ ಶಿಕ್ಷಕ ವೃತ್ತಿಯನ್ನು ಆಯ್ಕೆ ಮಾಡಿದ್ರಿ.
ಹೌದು
ಶಿಕ್ಷಕ ವೃತ್ತಿಯನ್ನು ಆಯ್ಕೆ ಮಾಡೋದಕ್ಕೆ ಏನಾದರೂ ಸ್ಫೂರ್ತಿ ಏನು?
ಹೌದು. ನನಗೆ ಭಾಷಣ ಇತ್ಯಾದಿಗಳೆಲ್ಲ ಬಹಳ ಆಸಕ್ತಿಯ ವಿಷಯ. ಆದ್ದರಿಂದ ನಾಟಕಗಳಲ್ಲಿ ಎಲ್ಲ ಹೈಸ್ಕೂಲ್ನಲ್ಲಿರುವಾಗಲೂ ಭಾಗವಹಿಸ್ತಿದ್ದೆ. ಮತ್ತು ನಮ್ಮ ಮನೆಯಲ್ಲಿ, ನಮ್ಮ ಹಿರಿಯರ ಮನೆಯಲ್ಲೂ ಕೂಡ ಕೆಲವರೆಲ್ಲ ಶಿಕ್ಷಕರೇ ಇದ್ದರು. ಮತ್ತು ನಮ್ಮ ಸೋದರ ಮಾವ ಒಬ್ಬರು ರಘುರಾಮ್ ಭಟ್ ಅಂತ, ಅವರು ನನಗೆ ಸೋದರ ಮಾವನೂ ಹೌದು, ನನಗೆ ಹೈಸ್ಕೂಲ್ ಶಿಕ್ಷಣದಲ್ಲಿ ಗಣಿತ ವಿಜ್ಞಾನ ಶಿಕ್ಷಕರು ಹೌದು. ಮುಂದೆ ಸಬ್ಜೆಕ್ಟ್ ಇನ್ಸ್ಪೆಕ್ಟರಾಗಿ ನನ್ನ ಗಣಿತ ಬೋಧನೆಗಾಗಿ ಇಲ್ಲಿ ಪರಿವೀಕ್ಷಕರಾಗಿ ಬಂದದ್ದು ಇತ್ತು ಅವರು. ಹಾಗೆ ಅವರು ಅವರ ಹಾಗೆ ಆಗಬೇಕು ಅಂತ ಆಸೆ ಇತ್ತು. ಶಿಕ್ಷಣ ವೃತ್ತಿ ಅನಿವಾರ್ಯವಾಗಿತ್ತು ಆಗ. B.Ed ಮಾಡಿ ಮುಗಿಸಿದ ತಕ್ಷಣ ಅಳಿಕೆಯಲ್ಲಿ ಸಿಕ್ಕಿತು ಉದ್ಯೋಗ. ಅಲ್ಲಿಂದ ಮತ್ತೆ ಕಟೀಲಿಗೆ ಬಂದೆ.
ಅದೇ ತಾವು ಅಳಿಕೆಯಲ್ಲಿ ಒಂದು ವರ್ಷ ಮಾಡಿ ನಂತರ ಕಟೀಲಿಗೆ ಬಂದದ್ದು.
ಹೌದೌದು, ಅಳಿಕೆಯಲ್ಲಿ ಆರಂಭದಲ್ಲಿ B.Ed ಆದ ತಕ್ಷಣ ಅಳಿಕೆಯಲ್ಲಿ ಸೇರಿದೆ. ಅದು ಹೆಚ್ಚುವರಿ ಶಿಕ್ಷಕ ಅಂತ, ಎಡಿಷನಲ್ ಟೀಚರ್ಸ್ ಅಂತ.
ಸರಿ. ಹ್ಮ್
ಆದರೆ ಬಹಳ ಒಳ್ಳೆಯ ಅವಕಾಶ ಲಭ್ಯ ಆಯಿತು. ಅಲ್ಲಿ ಪ್ಯಾರಲಲ್ ಕ್ಲಾಸ್ ಅಂತ ಮಾಡ್ತಿದ್ರು. ಹುಷಾರಿನ ಮಕ್ಕಳಿಗೆ ಒಂದು ಕ್ಲಾಸು, ಭಾಳ ಹಿಂದೆ ಉಳಿದವರಿಗೆ ಇನ್ನೊಂದು ಕ್ಲಾಸು.
ಹ್ಮ್
ನನಗೆ 10th parallel ಕ್ಲಾಸುಗಳು ನನಗೆ ಸಿಗ್ತಿತ್ತು.
ಹ್ಮ್ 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 ಹ್ಮ್
ನಾನು ಆದ್ದರಿಂದ ಆ ಮಕ್ಕಳನ್ನು, ಕಲಿಕೆಯಲ್ಲಿ ಹಿಂದೆ ಇದ್ದ ವಿದ್ಯಾರ್ಥಿಗಳನ್ನು ಹೇಗೆ ಮುಂದೆ ತರಬಹುದು ಅಂತ ಪ್ರಯತ್ನದಲ್ಲಿ ಹೆಚ್ಚು ತೊಡಗ್ತಿದ್ದೆ.
ಹಾಂ, ಸರಿ. ತಾವು ಮೊಟ್ಟ ಮೊದಲ ಬಾರಿಗೆ ಒಂದು ತರಗತಿಯನ್ನು ಹೋಗಿ, ಅಂದ್ರೆ ತರಗತಿಗೆ ಹೋಗಿ ಪಾಠ ಮಾಡಬೇಕಾದ್ರೆ ಭಯ ಅಂತ ಏನಾದರೂ ಆಗಿತ್ತಾ ಹೇಗೆ?
ಆದರೆ ಬಿ ಎಡ್ನಲ್ಲೆಲ್ಲ ಅದಕ್ಕೆ ಸಾಕಷ್ಟು ಪ್ರಾಕ್ಟೀಸ್ ಟೀಚಿಂಗ್ ಅಂತ ಇತ್ತು, ಅವಕಾಶಗಳಿತ್ತು.
ಹಾಂ.
ಮತ್ತು ನಾನು ಆಗ ಹೇಳಿದಾಗೆ ಭಾಷಣದಲ್ಲೆಲ್ಲ ತುಂಬ ಆಸಕ್ತಿ, ಆದ್ದರಿಂದ ಸ್ಟೇಜ್ ಫಿಯರ್ ಅಂತ ಹಾಗೇನಿರ್ತಿರ್ಲಿಲ್ಲ.
ಹ್ಮ್. ಹ್ಮ್.
ಆದರೂ ಗಣಿತ ಶಿಕ್ಷಣ ಸ್ವಲ್ಪ, ಶಿಕ್ಷಣ ವೃತ್ತಿ ಸ್ವಲ್ಪ ಕಷ್ಟದ್ದು.
ಹ್ಮ್.
ಯಾಕಂದರೆ ಅಲ್ಲಿ ಬಹಳ ನಮಗಿಂತ ಎದುರು ಓಡುವಂಥ ವಿದ್ಯಾರ್ಥಿಗಳಿರ್ತಾರೆ, ಹೇಳಿಕೊಡುವ ಮೊದಲೇ ಅವರೆಲ್ಲ ಮಾಡಿಕೊಂಡು ಮುಂದೆ ಮುಂದೆ ಹೋಗ್ತಾರೆ.
ಹ್ಮ್.
ಇನ್ನು ಕೆಲವರು ಎಳೆದರೂ ಬರದೇ ಇರುವಂಥವ್ರು ಇರ್ತಾರೆ.
ಹ್ಮ್, ಹೌದು.
ಆಗ ಎರಡನ್ನು ಸಂಭಾಳಿಸಿಕೊಂಡು ಹೋಗುವಂಥದ್ದು ಗಣಿತ ಶಿಕ್ಷಕನಿಗೆ ಸ್ವಲ್ಪ ಕಷ್ಟದ್ದು.
ಹಾಂ, ಸರಿ.
ಆದರೂ ತುಂಬ ಕುತೂಹಲದ ವಿಷಯ ಗಣಿತ, ನಮ್ಮ ಆಸಕ್ತಿಯೂ ಅದೇ ಇದ್ದದ್ದು.
ಹ್ಮ್. ಹ್ಮ್.
ನನಗೆ ನನ್ನ ವೃತ್ತಿ ಶಿಕ್ಷಣದ ಉದ್ದಗಲಕ್ಕೂ ಸಿಕ್ಕಿದ್ದು ಅದೇ ವೃತ್ತಿ, ಗಣಿತ ಶಿಕ್ಷಣವನ್ನೇ ಮಾಡಿದ್ದು ನಾನು.
ಹಾಂ. ಹಾಂ, ಹಾಂ, ಹಾಂ.
ಗಣಿತ ಬಿಟ್ಟು ಬೇರೆ ಹೇಳಿಕೊಟ್ಟದ್ದೇ ಇಲ್ಲ.
ಹಾಂ, ಹಾಂ.
75ರಲ್ಲಿ ದಿವಂಗತ ವಾಸುದೇವ ಮುಗರಾಯರು ಅಂತ ಇಲ್ಲಿಯ ಮುಖ್ಯ ಶಿಕ್ಷಕರಾಗಿದ್ದವರು, ಅವರು ಬೋಧನಾ ಕ್ಲಾಸ್ ಎಲ್ಲ ನನ್ನ ಹತ್ರ ಮಾಡಿಸಿ ನನಗೆ ಅಪಾಯಿಂಟ್ಮೆಂಟ್ ಕೊಟ್ಟರು.
ಹ್ಮ್. ಹ್ಮ್. ಹ್ಮ್.
ಗೋಪಾಲಕೃಷ್ಣ ಶರಣರು, ಗಣನಾಥ್ ಶೆಟ್ಟಿ ಅಂತ ಆಡಳಿತ ಮುಕ್ತಸ್ಥರಿದ್ದರು.
ಹ್ಮ್.
ಅವರೆಲ್ಲರ ಸಹಾಯದಿಂದ ನಾನಿಲ್ಲಿ ಶಿಕ್ಷಕ ವೃತ್ತಿ ಮಾಡುವ ಹಾಗಾಯಿತು.
ಹ್ಮ್.
ಶ್ರೀ ದುರ್ಗಾ ಪರಮೇಶ್ವರಿಯ ಸನ್ನಿಧಿಯಲ್ಲಿ ಸೇವೆ ಮಾಡಲಿಕ್ಕೆ ಅವಕಾಶ ಆಯಿತು.
ಹಾಂ, ಹಾಗೆ. ಅದೇ ರೀತಿ ತಾವು ಇಲ್ಲಿಗೆ ಬಂದ ನಂತರ ತಮ್ಮ ಸಹೋದರ ಸುರೇಶ್ ಮಾಸ್ಟರ್ ಕೂಡ ಇಲ್ಲಿಗೆ ಬರ್ತಾರೆ.
ಹೌದು, ನನ್ನ ಒಂದು ವರ್ಷದ ಮೇಲೆ ಅವನು ಇಲ್ಲೇ ಸೇರಿದ್ದ.
ಹಾಗೆ. ಹಾಂ.
ಆಗ ಇಲ್ಲಿ ವಿಜ್ಞಾನ ಶಿಕ್ಷಕ ವೃತ್ತಿ ಒಂದು ಖಾಲಿಯಾಯಿತು.
ಹ್ಮ್.
ಆ ಪೋಸ್ಟಿಗೆ ಅವನಿಗೆ ಆ ಅವಕಾಶ ಲಭಿಸಿತ್ತು.
ಹಾಂ.
ಹಾಗಾಗಿ 76ರ ನಂತರ ನಾವು ಹೋದ್ರ ಮೊದಲು ನಾನು ಅವನು ಒಟ್ಟಾಗಿ ಡಿಗ್ರಿ ಕಾಲೇಜ್ ಮುಗಿಸಿದವರು, ಅಲ್ಲಿಯೂ ಒಂದು ರೂಮ್ ಮಾಡಿಕೊಂಡಿದ್ದು ಅಲ್ಲೇ ಓದಿದವರಿಬ್ಬರು.
ಹ್ಮ್. ಹ್ಮ್.
ಇಲ್ಲಿ ಸೇರಿದ ನಂತರವೂ ಸುದೀರ್ಘಾವಧಿ ಒಟ್ಟಿಗೆ ಇದ್ದೇವೆ ಇವತ್ತಿನವರೆಗೂ.
ಹ್ಮ್. ಹಾಗೆ.
ನಾನು ನಿವೃತ್ತನಾದ 4 ವರ್ಷದ ಬಳಿಕ ಅವ ನಿವೃತ್ತ ಆದ, ಅವನು ಉಪಪ್ರಾಚಾರ್ಯನಾಗಿದ್ದ.
ಹಾಂ. ಹಾಂ, ಸರಿ. ತಾವಿಬ್ಬರು ಒಟ್ಟಿಗೆ ಈ ರೀತಿ ಸರ್ವಿಸ್ ಮಾಡಬೇಕು ಅಂತಾದರೆ ಅದರಿಂದ ತಮಗೇನಾದರೂ ವಿಶಿಷ್ಟ ಅನುಭವ ಅಂತ ಆಗಿದೆಯಾ? ಅಂದರೆ ಅವರು ಒಟ್ಟಿಗಿದ್ದದ್ದು ಎಷ್ಟು ಸಹಕಾರಿ ಆಗ್ತಿತ್ತು ನಿಮಗೆ?
ಆದರೆ ಆತ ಕೆಲವು ವಿಷಯಗಳಲ್ಲಿ ಬಹಳಷ್ಟು ಮುಂದುವರಿದವ.
ಹ್ಮ್.
ನಮ್ಮ ಟೈಮ್ ಟೇಬಲ್ ಇತ್ಯಾದಿ ಎಲ್ಲ ಮಾಡಲಿಕ್ಕಾಗುವಾಗ ಅವನಿಗೆ ಜವಾಬ್ದಾರಿ ಕೊಡ್ತಿದ್ದೆ ನಾನು.
ಹಾಂ, ಹಾಂ.
ಹಾಗಾಗಿ ಬಹಳ ಸುಲಲಿತವಾಗಿ ಶಾಲಾ ವೇಳಾಪಟ್ಟಿ ಇತ್ಯಾದಿಗಳು ತಯಾರಾಗ್ತಿತ್ತು. ಮತ್ತು ಪರೀಕ್ಷಾ ಕೊಠಡಿಗಳನ್ನು ಸಜ್ಜುಗೊಳಿಸುವುದು ಇಂಥದ್ರಲ್ಲೆಲ್ಲ ಆತ ತುಂಬ ಪ್ರಾವೀಣ್ಯತೆ ಪಡೆದಿದ್ದ.
ಹ್ಮ್, ಹ್ಮ್.
ಹಾಗಾಗಿ ನನಗೆ ಬೆಂಗಾವಲಾಗಿಯೇ ನನ್ನ ಸರ್ವೀಸ್ನಲ್ಲಿ ಆತ ಸಿಕ್ಕಿದ್ದ ನನಗೆ.
ಹಾಂ, ಹೌದು. ಇನ್ನು ಈಗ ಪರೀಕ್ಷೆ ವಿಷಯಕ್ಕೆ ಬಂದರೆ ಇನ್ನೊಂದು ಬರುವಂಥದ್ದು ಪ್ರಶ್ನೆ ಪತ್ರಿಕೆಗಳು.
ಹಾಂ,
ತಾವು ಪ್ರಶ್ನೆ ಪತ್ರಿಕೆಯ ಮಾಲಿಕೆ ವಿನ್ಯಾಸಕ್ಕೆ ಕೂಡ ತೊಡಗಿಸಿಕೊಂಡವರು.
ಹೌದು, ನಾನು ಆರಂಭದಲ್ಲಿ ಮುಗೇರಿಯರು ಇರುವಾಗಲೇ ಹೊಸ ಪಠ್ಯ ಪುಸ್ತಕ ಬಂದ ತಕ್ಷಣ ಅದರ ಸೆಮಿನಾರಿಗೆಲ್ಲ ಅಟೆಂಡ್ ಆಗಲಿಕ್ಕೆ ನನ್ನನ್ನೇ ಕಳಿಸ್ತಿದ್ರು.
ಹ್ಮ್. ಹ್ಮ್.
ಹಾಗಾಗಿ ಮಾರ್ಗದರ್ಶಿ ಈ ಗೈಡ್ಗಳೆಲ್ಲ ತಯಾರಿಕೆಗೆ ಹೊಸ ವಿಷಯದಲ್ಲಿ ನಾನು ಆ ಯಾರು ಕಾರ್ಯಾಗಾರದಲ್ಲೆಲ್ಲ ನನ್ನನ್ನು ನಿಯೋಜನೆ ಮಾಡ್ತಿದ್ದರು.
ಹ್ಮ್. ಹ್ಮ್.
ಹಾಗೂ ಒಂದು ನನಗೆ ಧೈರ್ಯ ಬಂತು. ಮತ್ತು ನಾನು SLC ವಿದ್ಯಾರ್ಥಿಗಳಿಗೆ ಅಂತಲೇ ವಿನ್ಯಾಸ್ ಪಬ್ಲಿಕೇಶನ್ನ ಮೂಲಕ ಮಾಡೆಲ್ ಕ್ವಶನ್ ಪೇಪರ್ ಹಾಗೂ ಹಳೆಯ ಕ್ವಶನ್ ಪೇಪರ್ಗಳನ್ನು ಚಾಪ್ಟರ್ ವೈಸ್ ಆಗಿ ತಯಾರು ಮಾಡಿದೆ.
ಹ್ಮ್. ಹ್ಮ್.
ಇದು ನನಗೆ ಮತ್ತಷ್ಟು ಕಲಿಕೆಗೆ ಸ್ಫೂರ್ತಿ ಸಿಕ್ಕಿತು. ಎಷ್ಟೋ ಕಡೆಯಿಂದ ಅದನ್ನು ಬೆಂಬಲಿಸಿ ಫೋನ್ ಮಾಡಿದರು ಕೆಲವರು, ಕೆಲವರು ಆ ಪುಸ್ತಕವನ್ನು ಬಂದು ವಿಚಾರಿಸಿ ಕೊಂಡೋಗ್ತಿದ್ರು.
ಹ್ಮ್.
ತುಂಬ ಉಪಕಾರ ಆಗ್ತದೆ, ಚೆನ್ನಾಗಿದೆ ಅಂತ ಬೆನ್ನು ತಟ್ಟಿದರು.
ಹ್ಮ್.
ನನಗೆ ಸ್ಫೂರ್ತಿ ಆಯಿತು.
ಹ್ಮ್. ಈಗ ಅಂಥ ಪ್ರಶ್ನೆ ಪತ್ರಿಕೆ ಮಾಲಿಕೆಗಳನ್ನು ವಿನ್ಯಾಸ ಮಾಡುವಂಥದ್ದು ಒಬ್ಬ ಶಿಕ್ಷಕನಾಗಿ ಎಷ್ಟು ಜವಾಬ್ದಾರಿಯುತ ಕೆಲಸ ಆಗ್ತದೆ?
ಹೌದು, ನನಗೆ ಅಂತೂ SLC public ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ರಚಿಸುವಂಥ ಅವಕಾಶ ಸಿಕ್ಕಿರಲಿಲ್ಲ.
ಹ್ಮ್.
ಆದರೆ ಪ್ರಿಪರೇಟರಿ ಪರೀಕ್ಷೆಯದ್ದು, ರಾಜ್ಯ ಮಟ್ಟದ್ದು, ಜಿಲ್ಲಾ ಮಟ್ಟದ್ದು ಪ್ರಶ್ನೆ ಪತ್ರಿಕೆ ಸಿದ್ಧಗೊಳಿಸಿದ್ದೆ ನಾನೇ.
ಹ್ಮ್. ಹಾಂ ಹಾಂ.
ಮತ್ತು ನಮ್ಮ ಆಗ ಎಲ್ಲ ಯಾವುದಂದರೆ ಈ ಪರೀಕ್ಷೆಗಳೆಲ್ಲ ಝೋನಲ್ ವೈಸ್ ಆಗ್ತಿತ್ತು.
ಹಾಂ.
ಒಂದು ಝೋನ್ನಲ್ಲಿ ಒಟ್ಟು ಸೇರಿ ಹಲವು ಶಾಲೆಗಳು ಸೇರಿ ಪ್ರಶ್ನೆ ಪತ್ರಿಕೆ ರಚಿಸಿತ್ತು.
ಹ್ಮ್.
ನನಗೆ 8, 9, 10ರಲ್ಲಿ ಯಾವುದಾದ್ರೂ ಒಂದು ಗಣಿತದ ಪ್ರಶ್ನೆ ಪತ್ರಿಕೆ ನನಗೇ ಲಭಿಸ್ತಾ ಇತ್ತು. ಆ ಸಂದರ್ಭದಲ್ಲಿ ಪ್ರಶ್ನೆ ಪತ್ರಿಕೆ ರಚಿಸುವಂತಹ ಜವಾಬ್ದಾರಿ ಬಹಳ ಜಾಗ್ರತೆ ಇರಬೇಕು.
ಹ್ಮ್ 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 ಹ್ಮ್. ಹಾಂ ಹಾಂ.
ಯಾಕಂದರೆ ಬಹಳ ಕಷ್ಟ ಕೊಟ್ಟರು ಬೈಗಳನ್ನು ಕೆಡಿಸಬೇಕಾಗ್ತದೆ, ಬಹಳ ಆರಾಮದಲ್ಲಿ ಕೊಟ್ಟರೂ ಚೆನ್ನಾಗಿರುವುದಿಲ್ಲ, ನಮ್ಮ ಮನಸ್ಸು ಒಪ್ಪುವುದಿಲ್ಲ.
ಹೌದು. ಹೌದು.
ಹಾಗಾಗಿ ಸಮತೂಕ ನೋಡಿಕೊಂಡು ಪ್ರಶ್ನೆ ಪತ್ರಿಕೆ ರಚಿಸಬೇಕಾಗ್ತದೆ.
ಹ್ಮ್.
ತಪ್ಪುಗಳು ಇರದ ಹಾಗೆ, ಔಟ್ ಆಫ್ ಸಿಲೆಬಸ್ ಬರದ ಹಾಗೆ ಪ್ರಶ್ನೆಗಳನ್ನು ರಚಿಸಬೇಕಾಗ್ತದೆ.
ಹೌದು. ಹಾಂ, ಸರಿ. ಈಗ ಅದರ ಜೊತೆಗೆ ತಾವು ರಾಜ್ಯಾದ್ಯಂತ ಸಂಪನ್ಮೂಲ ವ್ಯಕ್ತಿಯಾಗಿ ಕೂಡ ಹೋಗಿ ಭಾಗವಹಿಸಿದವರು. ಹಾಗಾಗಿ ಒಬ್ಬ ಸಂಪನ್ಮೂಲ ವ್ಯಕ್ತಿಯಾಗಿ ಹೋಗಬೇಕಾದ್ರೆ ಆ ಅನುಭವ ಹೇಗಿತ್ತು ತಮಗೆ?
ಅಂದರೆ ನನಗೆ ಹೆಚ್ಚಾಗಿ ನಮ್ಮ ಮಂಗಳೂರು ತಾಲೂಕಿದ್ದೇ ಬೇರೆ ಬೇರೆ ಕಡೆಗಳಲ್ಲಿ ಎಡಪದವು, ಸುರತ್ಕಲ್, ಮೂಲ್ಕಿ, ಬಹಳಷ್ಟು ಹೈಸ್ಕೂಲುಗಳಿಗೆ, ಪ್ರೈಮರಿ ಶಾಲೆಗಳಿಗೆ ಮುಖ್ಯವಾಗಿ ಅವರ ತಿಂಗಳಿಗೊಂದು ಯಾವುದೇ ಕಾರ್ಯಕ್ರಮ ನಡೀತದೆ, ಮೀಟಿಂಗ್.
ಹ್ಮ್.
ಆ ಸಂದರ್ಭದಲ್ಲಿ ನನ್ನನ್ನು ಸಂಪನ್ಮೂಲ ವ್ಯಕ್ತಿಯಾಗಿ ಬಹಳ ಕಡೆ ಕರೆದಿದ್ದಾರೆ.
ಹ್ಮ್.
ಮತ್ತು ರಾಜ್ಯ ಮಟ್ಟದ ಸೆಮಿನಾರ್ಗಳಲ್ಲಿ ಭಾಗವಹಿಸುವ ಅವಕಾಶ ಲಭಿಸಿತ್ತು.
ಹ್ಮ್.
ಶೃಂಗೇರಿಯಲ್ಲಿ ಒಂದು ಒರಿಗಾಮಿ ಗಣಿತ ಶಿಕ್ಷಣ ಅಂತ ಬಂತು.
ಹ್ಮ್.
ಅದರಲ್ಲಿ ನಾನೊಂದು 20 ದಿವಸ ಅಲ್ಲೇ ಇದ್ದೆ.
ಹಾಂ ಹಾಂ.
ನಮ್ಮ ನೆರೆಕೆರೆಯ NMP ಸುರತ್ಕಲ್ನ ಸೂರಪ್ಪಯ್ಯ ಕರಣಿಕ್ ಅಂತ ಒಬ್ಬರು ಆದರ್ಶ ಶಿಕ್ಷಕರವರು.
ಹ್ಮ್. ಹಾಂ.
ಅವರು ನನಗೆ ಬಹಳಷ್ಟು ಅವಕಾಶಗಳನ್ನು ಕೊಡ್ತಿದ್ರು.
ಹ್ಮ್.
ನನ್ನ ಸಾಮರ್ಥ್ಯ ನನಗೆ ಗೊತ್ತಿಲ್ಲ ಅಂತ ಹೇಳ್ಕೊಂಡು ಅವರು ಬೈದು ಎಷ್ಟೋ ಸಂದರ್ಭದಲ್ಲಿ ನನ್ನನ್ನು ಈ ಕಾರ್ಯಾಗಾರಗಳಲ್ಲೆಲ್ಲ ಸಂಪನ್ಮೂಲ ವ್ಯಕ್ತಿ ಅಂತ ಆಯ್ಕೆ ಮಾಡೋದು.
ಹ್ಮ್. ಹ್ಮ್. ಹ್ಮ್.
ನಾನು ಯಾಕೆ ಸರ್ ನನ್ನನ್ನು ಈಗ ಕರೆದ್ರಿ, ನಾನು ಸುಮ್ಮನೆ ಇರ್ತೇನೆ ಅಂತ ಹೇಳಿದರೂ ಅವ್ರು ಕೇಳ್ತಿರ್ಲಿಲ್ಲ.
ಹಾಂ.
ಅದು ನನಗೆ ತುಂಬ ಬೆನಿಫಿಟ್ ಆಯಿತು.
ಹ್ಮ್.
ಅವರ ಮೂಲಕವೇ ಮೊಡಂಕಾಪಿನ ಈಶ್ವರ ಭಟ್ ಅಂತ ಒಬ್ಬರು, NMPTಯ ಒಬ್ಬರು ಹೆಡ್ ಮಾಸ್ಟ್ರು, ಮತ್ತು ಸೂರಪ್ಪಯ್ಯ ಕರ್ಣಿಕರು, ಹೀಗೆ ದಿಗ್ಗಜಗಳು, ಗಣಿತದ ದಿಗ್ಗಜಗಳು ಅವರೆಲ್ಲ.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಅವರ ಜೊತೆಯಲ್ಲಿ ನಾನು ಭಾಗವಹಿಸಿಕೊಂಡು ಹಾವೇರಿ, ದಾವಣಗೆರೆಯಲ್ಲೆಲ್ಲ ಗಣಿತ ಶಿಕ್ಷಕರಿಗೆ ಕಾರ್ಯಾಗಾರದಲ್ಲಿ ನಮ್ಮನ್ನು ಕರೆಸಿ ಕಾರ್ಯಕ್ರಮ ಮಾಡಿದ್ದಾರೆ.
ಹಾಂ.
ಅದು ನನಗೆ ತುಂಬ ಖುಷಿ ಕೊಟ್ಟಿತ್ತು.
ಹ್ಮ್ ಹ್ಮ್.
ಭಾಳಷ್ಟು ಅಲ್ಲಿಂದ ಕೂಡ ಅಪ್ರಿಸಿಯೇಷನ್ ನನಗೆ ಲಭಿಸಿದ್ರಿಂದ ನನಗೆ ತುಂಬ ಸಂತೋಷ ಆಗಿತ್ತು.
ಹಾಂ. ಹ್ಮ್.
ನನ್ನ ಗಣಿತದ ಆಸಕ್ತಿಗೆ ಸಪೋರ್ಟ್ ದೊರೆಯಿತು ಅಂತ ಬಹಳ ಖುಷಿ ಪಟ್ಟಿದ್ದೆ ನಾನಾಗ.
ಹೌದು.
ಹೆಚ್ಚು ಕಡಿಮೆ ಕಟೀಲಿನ ಪರಿಸರದಲ್ಲಿ ಯಾರೆಲ್ಲ ಬೆಳೆದಿದ್ದಾರೋ ಅವರಿಗೆ ಸತೀಶ್ ಮಾಸ್ಟ್ರು, ಸುರೇಶ್ ಮಾಸ್ಟ್ರು ಹೇಳಿದ್ರೆ ಸುಲಲಿತವಾಗಿ ಪರಿಚಯ ಇರ್ತದೆ.
ಹಾಂ ಹಾಂ
ಹಾಗಾಗಿ ತಾವಿಲ್ಲಿ ಮಾಡಿದಂಥ ಈ 35 ವರ್ಷದ ಏನು ಸರ್ವಿಸ್ ಇದೆಯೋ ಇದರ ಅನುಭವನ ನೀವೇನಾದರೂ ಮೆಲುಕು ಹಾಕಿ ನೋಡಿದ್ರೆ ಈಗ ನಮ್ಗೆ ಹೇಗೆ ಅನಿಸ್ತದೆ?
ಸರಿ. ಹಾಂ ಹಾಂ, ಭಾಳಷ್ಟು ಹಳೆಯ ವಿದ್ಯಾರ್ಥಿಗಳು, ಇತ್ತೀಚಿನ ವಿದ್ಯಾರ್ಥಿಗಳು ನಾನೊಂದು 10 ವರ್ಷ ದಾಟಿತಲ್ವ, ಈಗಿನವರು ಸಿಗುವುದಿಲ್ಲ.
ಹ್ಮ್
ಆದರೆ ಹಳೆಯ ವಿದ್ಯಾರ್ಥಿಗಳು ಎಲ್ಲೆಲ್ಲೋ ಇದ್ದಾರೆ. ಹೋದಾಗ ಬಾಂಬೆ, ದುಬೈ ಎಲ್ಲಿ ಹೋದರೂ ಯಾರಾದರೂ ಸಿಗ್ತಾರೆ, ಕರ್ಕೊಂಡು ಹೋಗ್ತಾರೆ, ನೆನಪು ಮಾಡ್ತಾರೆ.
ಹ್ಮ್ ಹ್ಮ್
ಮತ್ತು ಇತರ ವಿದ್ಯಾರ್ಥಿಗಳು ಕೂಡ ಎಲ್ಲಾದರೂ ದಾರಿಯಲ್ಲಿ ಸಿಕ್ಕಿದಾಗ ನಮಗೆ ಅವರ ಮುಖ ಪರಿಚಯವು ಈಗ ಇರುವುದಿಲ್ಲ.
ಹ್ಮ್
ಆದರೆ ಸಿಕ್ಕಿದಾಗ ನಾನು ನಿಮ್ಮ ವಿದ್ಯಾರ್ಥಿಯಾಗಿದ್ದೆ ಅಂತ ಹೇಳುವುದೇ ನಮ್ಗೆ ಖುಷಿ ಆಗ್ತದೆ.
ಹಾಂ
ಅದರ ಮೇಲೆ ಮತ್ತೆ ಅವರು ನಮ್ಮನ್ನು ನಗಾಡಿಸಿ ಮಾತಾಡಿದರೆ ಮತ್ತೆ ಪರಮಾನಂದ ಆಗ್ತದೆ.
ಹಾಂ
ಕೆಲವರಂತೂ ಚಪ್ಪಲಿ ತೆಗೆದು ಕಾಲಿಗೆ ಅಡ್ಡ ಬಿದ್ದು ನಮಸ್ಕರಿಸುವಾಗಂತೂ ಹೃದಯ ತುಂಬಿ ಬರ್ತದೆ, ಬಹಳಷ್ಟು ಖುಷಿ ಆಗ್ತದೆ.
ಹ್ಮ್ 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 ಹಾಗೆ ತಾವು ಈಗ ನಿವೃತ್ತ ಜೀವನವನ್ನು ಸಾಗಿಸ್ತಾ ಇದ್ದೀರಿ. 2010ರ ನಂತರ ನಿವೃತ್ತ ಜೀವನವನ್ನು ಸಾಗಿಸ್ತಾ ಇದ್ದೀರಿ.
ಹೌದು, ನಿವೃತ್ತಿಯಾಗಿದ್ದೇನೆ.
ಈ ನಿವೃತ್ತ ಜೀವನ ಹೇಗೆ ಸಾಗ್ತಾ ಇದೆ ಈಗ?
ಅಂದರೆ ಸುಮಾರು ಒಂದು 5-6 ವರ್ಷ ನಾನು ನಿವೃತ್ತನಾದ ಬಳಿಕ ಕೂಡ ಒಂದು 2-3 ವರ್ಷ ನಮ್ಮ ಶಾಲೆಗೆ ಹೋಗ್ತಿದ್ದೆ. ನಾನು ಒಂದು 2 ವರ್ಷ 2.5 ವರ್ಷ ಬೇಗನೆ ಸ್ವಯಂ ನಿವೃತ್ತಿ ಹೊಂದಿದೆ.
ಹ್ಮ್ ಹ್ಮ್
ಆದರೂ ಶಾಲೆಯ ಅಟ್ಯಾಚ್ಮೆಂಟ್ ಜೋರಿದ್ದರಿಂದ 2-3 ವರ್ಷ ನಾನು ಮಧ್ಯೆ ಮಧ್ಯೆ ಕೆಲವು ಚಾಪ್ಟರನ್ನು ಮಾಡಲಿಕ್ಕೆ ಅಥವಾ ಹೀಗೆ ಕರೆದಾಗ ಎಲ್ಲ ಹೋಗಿ ಟೀಚ್ ಮಾಡ್ತಿದ್ದೆ ನಮ್ಮ ಶಾಲೆಯಲ್ಲಿ.
ಹ್ಮ್ ಹ್ಮ್ ಹ್ಮ್
ಮತ್ತು ಬಹಳಷ್ಟು ವಿದ್ಯಾರ್ಥಿಗಳನ್ನು ಊರಿನವರು ಇಲ್ಲಿಗೆ ಮನೆ ಕಳಿಸ್ತಿದ್ರು, ಒಂದು 4 ದಿವಸ ಗಣಿತ ಶಿಕ್ಷಣ ಕೊಡಿ ಅಂತ.
ಹ್ಮ್ ಹ್ಮ್
ನಮ್ಮ ಪೂಜ್ಯ ಅಸ್ರಂಡ್ರೇ ಒಬ್ಬ ಅವರ ಮಗನನ್ನು ಕಳಿಸಿದರು.
ಹ್ಮ್
ಅವ 9thನಲ್ಲಿರುವಾಗ ಎವರೇಜ್ ಅಂತ ಹೇಳ್ತಿದ್ರು ಅವರು.
ಹ್ಮ್
10thನಲ್ಲಿ ಅವ ಶಾಲೆಗೆ ಟಾಪರ್ ಆದ.
ಹಾಂ ಹಾಂ
ಅದನ್ನು ಅವರು ಈಗಲೂ ಎಲ್ಲರ ಎದುರಿನಲ್ಲಿ ಸ್ಮರಿಸುವಾಗ ನನಗಂತೂ ಬಹಳ ಖುಷಿ ಆಗ್ತದೆ.
ಹ್ಮ್ ಹ್ಮ್ ಹಾಗೆ ಅದೇ ರೀತಿ ತಾವೀಗ ಇಷ್ಟು ಸಮಯ ಏನು ಹೇಳ್ತಾರೆ ಗಣಿತವನ್ನು ಕಲಿಸಿಕೊಂಡು ಬಂದವರು. ಹಾಗಾಗಿ ತಮ್ಮ ಈ 35 ವರ್ಷಗಳ ಸುದೀರ್ಘ ಅವಧಿಯಲ್ಲಿ ಸ್ವಾರಸ್ಯಕರ ಘಟನೆಗಳು ಅಥವಾ ಸ್ವಾರಸ್ಯಕರ ವಿಷಯಗಳಂತ ಏನಾದರೂ ಆಗಿದೆ ಹೇಗೆ?
ಹಾಂ, ಶಾಲೆಗಳಲ್ಲೂ ಬೇಕಷ್ಟು ಗಣಿತ ಶಿಕ್ಷಕರಿಗೆ ಅಂತ ಬೇಕಷ್ಟು ವಿಷಯಗಳು ಸಿಗ್ತವೆ.
ಹಾಂ
ಮತ್ತು ನಾನು ಉಪಪ್ರಾಚಾರ್ಯನಾಗಿದ್ದಾಗಲೂ ಕೆಲವು ಘಟನೆಗಳು, ಸಿಹಿ ಕಹಿ ಘಟನೆಗಳೆಲ್ಲ ಭಾಳ ಸ್ವಾರಸ್ಯ ಘಟನೆಗಳೇ ಇರ್ತಿತ್ತು.
ಹ್ಮ್ ಹ್ಮ್ ಹ್ಮ್
ಒಂದು ಸಲ ಒಬ್ಬ ವಿದ್ಯಾರ್ಥಿ ಏನೋ ಕಳ್ಳತನ ಮಾಡಿ ಏನೋ ಮಾಡಿದ, ಮೋಸ ಮಾಡಿದ ಅಂತ ಪೇರೆಂಟ್ಸನ್ನು ಕರೆಸಿದೆ.
ಹ್ಮ್ ಹ್ಮ್
ಮತ್ತು ನನ್ನ ಎದುರಿನಲ್ಲಿ ಅವರನ್ನು ನಿಲ್ಲಿಸಿ ಹೇಳಿದೆ, ನೋಡು ದೇವರ ಫೋಟೋ ಇದೆ ಎದುರಿನಲ್ಲಿ, ಸುಳ್ಳು ಹೇಳಬೇಡ, ನೀನು ತೆಗೆದದ್ದು ಹೌದು ದುಡ್ಡು ಅಂತ ಸತ್ಯ ಹೇಳು ಅಂತ.
ಹ್ಮ್ ಹ್ಮ್
ಆಗ ಅವನ ಅಪ್ಪನೇ ಹೇಳಿದರು, ಏ ದಾದಪನ ಪರಮಾಷ್ಟ್ರೇ ಇರಿ, ಆಯ ಮುರನೆ ಭೂತದ ಡಬ್ಬಿಯೇ ಕಂಡದ್ದು ಕೊನತಿ, ಆಯ ಬೊಕ ದೇವರನ್ನ ಬೊಡಿಗೆ ಉಂಡೆ ಹಾಗೆ ಅಂತ.
ಹ್ಮ್
ಆಗ ನನಗೂ ಗಮ್ಮತ್ತು ಕಂಡಿತ್ತು, ಹೋ ಇವನ ಹತ್ರ ದೇವರ ಫೋಟೋ ತೋರಿಸಿ ಪ್ರಯೋಜನ ಇಲ್ಲ ಅಂತ ಅನ್ನಿಸ್ತು.
ಹಾಗೆ ಅಂಥದ್ದು ಬಹಳಷ್ಟಾಗಿದೆ ಹಾಗಾದರೆ.
ಹೀಗೆ ಹಾಂ ಕೆಲವು ಘಟನೆಗಳು ಇರ್ಬೋದಂತ.
<laughs>
ನಾನು ವಿನ್ಯಾಸ್ ಪಬ್ಲಿಕೇಶನ್ನಿಂದ ಒಂದು ಪುಸ್ತಕ ಮಾಡಿದ್ದೆ, ಚೆನ್ನಾಗಿತ್ತು.
ಹ್ಮ್ ಹ್ಮ್
ಅದನ್ನು ಚೆನ್ನಾಗಿ ಮಕ್ಕಳು ಸ್ಟಡಿ ಮಾಡಿದರೆ ಒಂದು 50% ಮಾರ್ಕ್ ಎಂಥ ಕಡಿಮೆ ಅಂಕ ತೆಗೆಯುವನಿಗೂ ಸಿಗಬಹುದು ಅಂತ ಆಯಿತು.
ಹ್ಮ್
ಅದಕ್ಕಾಗಿ ಒಂದು ಸಲ ಒಂದು 4 ಮಕ್ಕಳನ್ನು ಸೇರಿಸಿ ಹೇಳಿದೆ, ನೋಡಿ ಈ ಪುಸ್ತಕ ನೀವು ತಗೊಳ್ಳಿ, ಪುಸ್ತಕ ಬೇಕಿದ್ರೆ ನಾನು ಕೊಡ್ತೇನೆ, ಒಂದು ನೀವು ಚೆನ್ನಾಗಿ ಅಭ್ಯಾಸ ಮಾಡಿದರೆ ಶ್ರದ್ಧೆಯಿಂದ ಕಲಿತರೆ ನಿಮಗೆ 50 ಮಾರ್ಕಿಗೆ ಮೋಸ ಇಲ್ಲ ಅಂತ.
ಹ್ಮ್ ಹ್ಮ್
ಆಗ ಒಬ್ಬ ವಿದ್ಯಾರ್ಥಿ ಮತ್ತೆ ಮತ್ತೆ ಬಂದ, ಸರ್ ನನಗೆ ಇನ್ನೊಂದು ಪುಸ್ತಕ ಕೊಡಿ ಅಂದ.
ಹಾಂ,
ಯಾಕೆ ಅಂದೆ, ನೀವು 50 ಮಾರ್ಕ್ ಹೇಳಿದ್ರಲ್ಲ ಒಂದು ಪುಸ್ತಕ, 2 ಪುಸ್ತಕ ಇದ್ದರೆ 100 ಬರ್ಬೋದಾ ಏನ ಅಂತ.
100 ಮಾರ್ಕ್.
ಹಾಗೆ ಖಂಡಿತ ಹಾಗೆ. ಮತ್ತು ಕೆಲವು ಸ್ವಾರಸ್ಯಕರ ಘಟನೆಗಳನ್ನು ನಾನು ಕ್ಲಾಸ್ನಲ್ಲೂ ಹೇಳ್ತಿದ್ದೆ.
ಹ್ಮ್
ಶಿಕ್ಷಕರ ಬಗ್ಗೆ ವಿದ್ಯಾರ್ಥಿಗಳು ಕೆಲವು ಸಲ ಯಾವ ರೀತಿ ತಿಳ್ಕೊಳ್ತಾರೆ ಅನ್ನೋದಕ್ಕೆ, ಒಬ್ಬ ಶಿಕ್ಷಕನ ಅಪಹರಣ ಆಯ್ತಂತೆ.
ಹ್ಮ್ ಹ್ಮ್
ಶಿಕ್ಷಕ ಇಲ್ಲ ಅಂತ ಎಲ್ಲರೂ ಗಾಬರಿಯಲ್ಲಿದ್ದಾರೆ.
ಹ್ಮ್
ಕೊನೆಗೆ ಪೇಪರ್ನಲ್ಲಿ ಹಾಕಿದ್ರಂತೆ, ಶಿಕ್ಷಕರನ್ನು ಕೊಟ್ಟವರಿಗೆ ಬಹುಮಾನ ಕೊಡ್ತೇವೆ ಅಂತ.
ಹ್ಮ್ ಹ್ಮ್ ಹ್ಮ್
ಮರುದಿವಸ ಯಾರೋ ಕೊಟ್ರಂತೆ, ಆ ದುಡ್ಡನ್ನು ನಾವೇ ಕೊಡ್ತೇವೆ, ಶಿಕ್ಷಕರನ್ನು ಹುಡುಕುವ ಕೆಲಸ ಮಾಡಬೇಡಿ ಅಂತ.
ಆ
ಯಾಕಂದರೆ ಅವರೇ ಅಡಗಿಸಿಟ್ಟದ ಅಥವಾ ಅವರೇ ಅಪಹರಿಸಿದ್ದ ಏನೇ ಇರ್ಬೋದು.
ಆ ಹಾಂ ಹಾಂ.
ಒಬ್ಬ ಶಿಕ್ಷಕರ ಹತ್ರ ಕೇಳಿದ್ರಂತೆಲ್ಲ, ನಿಮ್ಮ ಶತಾಯುಷಿ ನೀವು, ನಿಮ್ಮ ಈ ಶತಾಯುಷ್ಯದ ರಹಸ್ಯ ಏನು ಅಂತ.
ಹ್ಮ್
ಅದಕ್ಕೆ ನಾನು 100 ವರ್ಷದ ಹಿಂದೆ ಹುಟ್ಟಿದ್ದೇ ಶತಾಯುಷಿ ಆಗಲಿಕ್ಕೆ ಕಾರಣ ಅಂತ ಅವ್ರು ಹೇಳಿದ್ರಂತೆ.
ಹ್ಮ್ ಆ
ನಾನು ಬಹಳಷ್ಟು ಈ ಸಂದರ್ಶನಕ್ಕೆ ಹಿಂದೇಟು ಹಾಕಿದೆ, ಆದರೂ ನಿಮ್ಮಂಥವರು ಒತ್ತಾಯ ಮಾಡಿದ್ರಿಂದ ಒಪ್ಪಿಕೊಂಡೆ.
ಹ್ಮ್
ನಾನು ಮಾತಾಡದೇ ಇದ್ದರೆ ಮೂರ್ಖ ಅಂತ ಸಂಶಯ ಬರ್ಬೋದು, ಮಾತಾಡಿದರೆ ಅದು ಸಂಶಯ ಉಳಿಯುವುದಿಲ್ಲಲ್ಲ, ಮೂರ್ಖ ಖಂಡಿತ ಅಂತ ಗ್ಯಾರಂಟಿ ಆಗ್ತದೆ ಅಂತ ಹೇಳಿಕೊಂಡು ಒಪ್ಪಿಕೊಂಡೆ.
ಹ್ಮ್ <laughs>
ನಮ್ಮ ಚೇಂಬರಿಗೆ ಒಬ್ಬ ಹುಡುಗ ಸುಮಾರು ಸಲ ಕಂಪ್ಲೇಂಟ್ ಆಗಿ ಬರ್ತಾ ಇದ್ದ.
ಹ್ಮ್ ಹ್ಮ್
ಅದಕ್ಕೊಂದು ಸಲ ಹೇಳಿದ್ದೆ ನಾನು, ಏನಯ್ಯ ಈ ಚೇಂಬರಿಗೆ ಅಷ್ಟು ಸಲ ಬರಲಿಕ್ಕೆ ನಿನಗೆ ನಾಚಿಕೆ ಅನಿಸುವುದಿಲ್ವಾ ಅಂತ.
ಹ್ಮ್ ಹ್ಮ್.
ಇಲ್ಲ ಸರ್, ನೀವು ಯಾವಾಗಲೂ ಇರ್ತೀರಲ್ಲ ಇಲ್ಲಿ ಅಂದ.
ಓ. <laughs>
ಮತ್ತು ನಮ್ಮ ಯಾರೋ ಕೇಳಿದರು ನನ್ನ ಹತ್ರ, ನಿಮ್ಮ ಸಂಸ್ಥೆಯಲ್ಲಿ ಎಷ್ಟು ಜನ ನೌಕರರು ಕೆಲಸ ಮಾಡ್ತಾ ಇದ್ದಾರೆ ಅಂತ. ಅದಕ್ಕೆ ನಾನು ಹೇಳಿದೆ, ಎಷ್ಟು ಜನ ಇದ್ದಾರೆ ಅಂತ ಹೇಳ್ಬೋದು, ಆದರೆ ಎಷ್ಟು ಜನ ಕೆಲಸ ಮಾಡ್ತಾರೆ ಅಂತ ಅದು ಇನ್ನು ಸಮೀಕ್ಷೆ ಆಗಬೇಕಷ್ಟೇ ಅಂತ.
ಆ ಹೌದು ಹೌದು ಹೌದು.
ಹೌದು, ಅದು ಇನ್ನು ಆಗಬೇಕಷ್ಟೇ ಅಂತ. ಯಾರೋ ಒಬ್ಬರು ಕೇಳಿದ್ರಂತೆ, ನೀವೇನು ಸರ್ ಡ್ಯೂಟಿ ಟೈಮ್ನಲ್ಲಿ ಶೇವ್ ಮಾಡಲಿಕ್ಕೆ ಹೇರ್ ಕಟ್ಟಿಗೆ ಹೋಗ್ತೀರಲ್ಲ ಅಂತ.
ಹಾಂ
ಅದಕ್ಕೆ ಆ ಶಿಕ್ಷಕರು ಒಳ್ಳೆ ಶಾರ್ಪ್ ಇರ್ಬೋದು, ಅದು ಗಡ್ಡ ತಲೆ ಕೂದಲು ಬಂದದ್ದು ನನ್ನ ಸರ್ವೀಸ್ನಲ್ಲಿ ಮಾಡ್ತಾ ಇರುವಾಗಲೇ ಇಲ್ಲೇ ಬಂದದ್ದು, ಮನೆಯಲ್ಲಿದ್ದಾಗ ಬಂದದ್ದಲ್ಲ ಅಂತ.
ಹಾಂ, ಬರಲಿಲ್ಲ.
ಹಾಗೆ ಹಾಗೆ ಕೆಲವೆಲ್ಲ ಘಟನೆಗಳು ಖುಷಿಯಾಗ್ತದೆ.
ಹ್ಮ್
ಮತ್ತು ಶಾಲೆಯಲ್ಲಿ ವಿದ್ಯಾರ್ಥಿಗಳ ರಂಜನೆಗೆ ಅಂತ ಬಹಳಷ್ಟು ನಾನು ಘಟನೆಗಳನ್ನೆಲ್ಲ ಸ್ವಾರಸ್ಯವಾಗಿ ಹೇಳ್ತಿದ್ದೆ.
ಹ್ಮ್ ಹ್ಮ್.
ಈ ಸಮೀಕರಣದಲ್ಲೆಲ್ಲ ಎಡಪಕ್ಷದಿಂದ ಬಲಪಕ್ಷಕ್ಕೆ, ಬಲಪಕ್ಷದಿಂದ ಎಡಕ್ಕೆ ಅಂತೆಲ್ಲ ಹಸ್ತಾಂತರಿಸುವಂಥದ್ದು ಉಂಟು.
ಹೌದು. ಹ್ಮ್.
ಆಗ ಯಾವುದೋ ಒಂದನ್ನು ಮಾತ್ರ ಕಳಿಸಿ, ನೀವು ಎರಡನ್ನು ಆ ಕಡೆ ಕಳಿಸಿಬಿಟ್ರೆ ಪುನಃ ಮೊದಲನ ಅಂತ ರದ್ದ ಅಂತ ಆಗ್ತದೆ ಅಂತ.
ಹೌದು.
ಅದಕ್ಕೊಂದು ಸಣ್ಣ ಜೋಕ್ಸ್ ಹೇಳ್ತಿದ್ದೆ.
ಹ್ಮ್ ಹ್ಮ್ ಹ್ಮ್
ಗಂಡ bengaluru ಇನಲ್ಲಿದ್ದಂತೆ, ಹೆಂಡತಿ ಮೈಸೂರಿನಲ್ಲಿದ್ಲು. ಇಬ್ಬರಿಗೂ ಒಂದೇ ಕಡೆ ಬೇಕು ಅಂತ ಬಹಳ ಆಸೆ ಆಯಿತು.
ಹ್ಮ್ ಹ್ಮ್
ಟ್ರಾನ್ಸ್ಫರ್ಗೆ ಟ್ರೈ ಮಾಡಿದರು. ಗಂಡ ಎಷ್ಟು ಪ್ರಯತ್ನ ಮಾಡಿದರೂ ಅವನಿಗೆ ಮೈಸೂರು ಸಿಗಲಿಲ್ಲ.
ಹ್ಮ್
ಅಷ್ಟೊತ್ತಿಗೆ ಯಾರೋ ಹೇಳಿದ್ರಂತೆ, ಇಲ್ಲ ಹೆಂಗಸರ ಅಪ್ಲಿಕೇಶನ್ ಎಲ್ಲ ಬೇಗ ಕನ್ಸಿಡರ್ ಮಾಡ್ತಾರೆ, ನೀವು ಅವ್ರ ಹತ್ರ ಅರ್ಜಿ ಹಾಕಿಸಿ ಅಂತ.
ಹ್ಮ್ ಹ್ಮ್
ಹೆಂಡತಿ ಅಪ್ಲೈ ಮಾಡಲಿದ್ಲು.
ಹ್ಮ್.
ಒಂದೇ ತಿಂಗಳಲ್ಲಿ ಬಂತಂತೆ ಟ್ರಾನ್ಸ್ಫರ್, ಇವಳಿಗೆ bengaluru ಗೆ, ಅವನಿಗೆ ಮೈಸೂರಿಗೆ ಟ್ರಾನ್ಸ್ಫರ್ ಆಗಿ ಬಂದಂತೆ.
ಹಾಂ. ಹಾಂ. ಮೈಸೂರಿಗೆ.
ಹಾಗೆ ನಾನು ಈ ಸಮೀಕರಣದಲ್ಲಿ ಯಾವುದೋ ಒಂದು ಮಾಡಿಬಿಡಿ, ಎರಡನ್ನೂ ಆ ಕಡೆ ಈ ಕಡೆ ಮಾಡಿ ಬಿಡಬೇಡಿ ಅಂತ ಹೇಳ್ತಾ ಇರ್ತೇನೆ.
ಹಾಂ. ರಾದ್ಧಾಂತ ಆಗ್ತದೆ ಮತ್ತೆ.
ಹೌದೌದು, ಹೌದು. ಮಕ್ಕಳಿಗೆ ಸ್ವಲ್ಪ ಹೆಚ್ಚು ಆಸಕ್ತಿ ಬರಲಿ ಅಂತ ಹೇಳಿಕೊಂಡು ನನ್ನ ಸರ್ವೀಸಿನ ಉದ್ದಕ್ಕೂ ನಾನು AMTI ಮತ್ತು NTSC, NMMS, ಹಾಗೆ ITMA, ಚಿಂತನ ಗಣಿತ ಇತ್ಯಾದಿ ಪರೀಕ್ಷೆಗಳನ್ನೆಲ್ಲ ನಡೆಸ್ತಾ ಇದ್ದೆ.
ಹ್ಮ್. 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 ಹ್ಮ್.
ಬೇಕಷ್ಟು ಅದರ ಹಳೆಯ ಕ್ವಶನ್ ಪೇಪರ್ಗಳು ಇವತ್ತಿಗೂ ಸ್ಟಾಕ್ ಇಟ್ಟಿದ್ದೇನೆ.
ಹಾಂ, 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 ಹಾಂ.
ನಾನು 85ರಲ್ಲಿ ಸೇರಿದಾಗ ಆದ ಪರೀಕ್ಷೆಗಳಿಂದ ಹಿಡಿದು ಇವತ್ತಿನ 75ರಿಂದ ಸೇರಿದ್ದರಿಂದ ಇವತ್ತಿನವರೆಗೂ ಇದೆ ನನ್ನ ಹತ್ರ ಆ ಪ್ರಶ್ನೆ ಪತ್ರಿಕೆಗಳ ಸಂಗ್ರಹ ಇದೆ.
ಹ್ಮ್. ಹ್ಮ್. ಓಹೋ! ಹ್ಮ್, ಹ್ಮ್, ಹ್ಮ್. ಹಾಂ, ಹಾಂ.
ಹಾಗೆಯೇ ನಾವು 2-3 ವರ್ಷಗಳಿಗೊಮ್ಮೆ ಗಣಿತ ಗ್ರಂಥಿ ಅಂತ ಒಂದು ಮ್ಯಾಗಝೀನ್ ಮಾಡ್ತಿದ್ದೆವು.
ಹ್ಮ್.
ಅದರಲ್ಲಿ ಗಣಿತಕ್ಕೆ ಸಂಬಂಧಿಸಿದ್ದೇ ಮೋಜಿನ ಗಣಿತಗಳಿರ್ಬೋದು, ಸ್ವಲ್ಪ ಇಂಟೆಲಿಜೆಂಟ್ ಕ್ವಶನ್ಗಳಿರ್ಬೋದು, ಗಣಿತ ಕಸರತ್ತುಗಳಿರ್ಬೋದು, ಅಂತಹ ಪುಸ್ತಕವನ್ನೇ ಮಾಡ್ತಾ ಇದ್ದೆವು.
ಹ್ಮ್. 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 ಹಾಂ, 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 ಹಾಂ.
ಹೀಗೆ ಸರ್ವೀಸಿನ ಉದ್ದಕ್ಕೂ ಮಾಡಿದ ಕೆಲಸದ ಬಗ್ಗೆ ತೃಪ್ತಿ ಇದೆ.
ಹ್ಮ್.
ಆದರೆ ಇನ್ನಷ್ಟು ಮಾಡ್ಬೋದಿತ್ತಲ್ಲ ಅಂತ ಈಗಿನ ಕಾಲದಲ್ಲಿ ಅನಿಸ್ತಾ ಇರ್ತದೆ ಹೆಚ್ಚಾಗಿ.
ಹ್ಮ್. ಹ್ಮ್, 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 ಹ್ಮ್.
ಇನ್ನೂ ನಾನೇನಾದರೂ ಸಾಧಿಸ್ಬೋದಿತ್ತು ಅಂತ.
ಹ್ಮ್. ಹೌದು. ಬಹುಶಃ ತಾವು ಸತತವಾಗಿ ಸಾಧನೆಯನ್ನು ಮಾಡ್ತಾ ಬಂದದ್ರಿಂದ ಹಾಗೆ ಅನಿಸ್ತಾ ಇದೆಯೋ ಏನೋ. ಆದರೆ ತಾವಾಗಲೇ ಹೇಳಿದ ಹಾಗೆ ಸ್ವಾರಸ್ಯಕರವಾಗಿ ವಿದ್ಯಾರ್ಥಿಗಳಿಗೆ ಕಲಿಸಿದಾಗ ಮಾತ್ರ ಅವರು ಕೇಳ್ತಾರೆ.
ಹೌದು ಹೌದು ಹೌದು.
ಹಾಗಾಗಿ
ಇಲ್ಲದೇ ಇದ್ದರೆ ಅದು ತೀರಾ ನೀರಸವೂ ಆಗ್ತದೆ ಕೆಲವು ಸಲ ಬಹಳ.
ಹೌದು.
ಹಾಗೆ ಅಂತ ಕೆಲವು ಸಲ ಬಹಳ ಅಂತ ಏನಾದರೂ ಉದಾಹರಣೆ ಕೊಡುವುದು ಸ್ವಲ್ಪ ತಪ್ಪು ಆಗ್ತದೆ.
ಹ್ಮ್. ಹ್ಮ್.
ಒಂದು ಕಾಲಕ್ಕೆ ನನಗೆ ವಿಜ್ಞಾನ ಶಿಕ್ಷಣ ಪಾಠ ಮಾಡುವಂಥ ಸಂದರ್ಭ ಬಂತು.
ಹ್ಮ್.
ರಾಸಾಯನಿಕ ದ್ವಿವಿಭಜನೆ ಅಂತ ಹೇಳಿಕೊಡಬೇಕಿತ್ತು.
ಹಾಂ.
ಅದರ ಒಂದು ಅಂಶ ಇದಕ್ಕೆ ಹೋಗ್ತದೆ, ಇದರಿಂದ ಅದಕ್ಕೆ ಬರ್ತದೆ ಅಂತ, ಸೋಡಿಯಂ ಕ್ಲೋರೈಡ್ ಮೆಗ್ನೀಸಿಯಂ ಸಲ್ಫೇಟ್ ಇದ್ದರೆ ಆಚೆ ಈಚೆ ಆಗ್ತದೆ ಅಂತ.
ಹ್ಮ್. ಹೌದು. ಹಾಂ.
ಕೊನೆ ನಾನು ಅದಕ್ಕೆ ಸುಲಭ ಆಗಲಿ ಅಂತ ಮಕ್ಕಳಿಗೆ ಏನು ಹೇಳ್ತಿದ್ದೆ ಅಂದರೆ, ನೋಡಿ, ಒಂದು ಕಡೆಯ ಹುಡುಗ ಹುಡುಗಿ ಮದುವೆಗಿದ್ದಾರೆ, ಇನ್ನೊಂದು ಕಡೆಯಲ್ಲೂ ಇದ್ದಾರೆ.
ಹ್ಮ್. ಹ್ಮ್.
ಕೊನೆಗಾಗುವಾಗ ಇಲ್ಲಿಯ ಹುಡುಗಿಯನ್ನು ಆ ಮನೆಗೆ ಕೊಡುವುದು, ಅಲ್ಲಿಯ ಹುಡುಗಿಯನ್ನು ಈ ಮನೆಗೆ ತರುವುದು ಅಂತ.
ಹ್ಮ್.
ಪರೀಕ್ಷೆಯಲ್ಲಿ ಅದೇ ಪ್ರಶ್ನೆ ಬಂತು, ರಾಸಾಯನಿಕ ದ್ವಿವಿಭಜನೆ ಎಂದರೆ ಏನು, ಉದಾಹರಣೆ ಕೊಡಿ ಅಂತ.
ಹಾಂ.
ಇವರು ಹಾಗೆ ಬರೆದರು, ಒಂದು ಮನೆಯ ಹುಡುಗಿಯನ್ನು ಇನ್ನೊಂದು ಮನೆಗೆ ಕೊಡೋದು, ಆಚೆ ಮನೆಯ ಹುಡುಗಿಯನ್ನು ಈ ಮನೆಗೆ ತರುವುದೇ ರಾಸಾಯನಿಕ ದ್ವಿವಿಭಜನೆ ಅಂತ. ಹಾಗೆ ಕೆಲವು ಸಲ ಕೊಟ್ಟ ಉದಾಹರಣೆ, ನಾವು ಕೊಟ್ಟ ಉದಾಹರಣೆಗಳನ್ನೇ ಗಟ್ಟಿ ಇಟ್ಕೊಳ್ತಾ ಇರೋದು, ಮುಖ್ಯ ವಿಷಯಕ್ಕೆ ಬರುವುದೇ ಇಲ್ಲ.
ಹಾಂ. ಬರುವುದಿಲ್ಲ.
ಹಾಂ
ಹೌದು, ಹೌದು, ಹೌದು. ಹಾಗೆ ಅದೇ ತಾವಾಗ ಹೇಳಿದ ಹಾಗೆ ಇಷ್ಟೊಂದು ಸ್ವಾರಸ್ಯ ಮಾಡಿದ್ರಿಂದ ಮಕ್ಕಳು ಕೇಳಿದ್ದಾರೆ. ಹಾಗಾಗಿ ಅದೇ ಇನ್ನೂ ಕೂಡ ಅವರ ತಲೆಯಲ್ಲಿ ಉಳಿದಿದೆ. ಹಾಗಾಗಿ ಅಂಥ ಒಂದು ಪ್ರಯತ್ನವನ್ನು ತಾವು ಸತತವಾಗಿ ಮಾಡ್ತಿದ್ದದ್ದು ನಮಗೆ ಕಾಣ್ತಾ ಇದೆ ಇಲ್ಲಿ.
ಹಾಂ ಹಾಂ
ಹೌದು. ತಾವು ಈಗ ಎಷ್ಟು ಸಮಯವನ್ನು ಕಂಡಿದ್ದೀರಿ, ಈಗ ಕೂಡ ಹಲವಾರು ಶಿಕ್ಷಕರ ಜೊತೆ ತಾವು ಪರಿಚಯದಲ್ಲಿದ್ದೀರಿ, ಅವರ ಜೊತೆ ಮಾತಾಡಿಕೊಂಡಿರ್ತೀರಿ.
ಹೌದು. ಹಾಂ ಹಾಂ.
ಹಾಗಾಗಿ ಕಾರ್ಯಕ್ರಮದ ಕೊನೆ ಘಟ್ಟಕ್ಕೆ ಬರಬೇಕು ಅಂತಾದರೆ ಅದೇ ಪ್ರಶ್ನೆ ಮೂಲಕ ಮುಗಿಸುವಂಥ ಯೋಚನೆ ನಂದು. ತಾವಿಷ್ಟು ಸಮಯ ನೋಡಿಕೊಂಡು ಬಂದದ್ರಿಂದ, ಈಗ ತಾವು ನೋಡ್ತಿರೋದ್ರಿಂದ, ಶಿಕ್ಷಣದಲ್ಲಿ ಶಿಕ್ಷಕನ ಜವಾಬ್ದಾರಿ ಏನು ಹೇಳುವುದನ್ನು ಮುಂಬರುವಂಥ ಶಿಕ್ಷಕರಿಗೆ ಉಪಯೋಗ ಆಗುವ ರೀತಿ ಒಂದು ಹೇಳ್ಬೋದಾ ಅಂತ.
ಶಿಕ್ಷಣ ವೃತ್ತಿ ಆಸಕ್ತಿಯ ವಿಷಯವಾದರೆ ಆಯ್ತಲ್ಲ, ಆಸಕ್ತಿ ಇಲ್ಲದೆ ಅನಿವಾರ್ಯ ಬಂದವರಿದ್ದರೂ ಕೂಡ ಒಮ್ಮೆ ಬಂದ ಮೇಲೆ ಅದನ್ನು ಅದರಲ್ಲೇ ತೊಡಗಿಸಿಕೊಳ್ಬೇಕು. ಟೀಚಿಂಗ್ ಎನ್ನುವುದು ಚೀಟಿಂಗ್ ಆಗಬಾರ್ದು.
ಹ್ಮ್
ಆದಷ್ಟು ಶ್ರದ್ಧೆಯಿಂದ ನಮ್ಮ ಪ್ರಾಮಾಣಿಕ ಕರ್ತವ್ಯ ನಾವು ಮಾಡಿದರೆ ಅದರ ಪ್ರತಿಫಲ ನಿವೃತ್ತಿಯ ಮೊದಲು, ನಿವೃತ್ತಿಯ ನಂತರವೂ ಖಂಡಿತ ಸಿಕ್ಕೇ ಸಿಗ್ತದೆ. ಯಾಕಂದರೆ ಹಳೆಯ ವಿದ್ಯಾರ್ಥಿಗಳು ಇವತ್ತು ನ್ಯಾಯವಾದಿಗಳಿರ್ಬೋದು, ಉದ್ದಿಮೆದಾರರಿರ್ಬೋದು, ಬ್ಯಾಂಕಿಂಗ್ ಕ್ಷೇತ್ರದಲ್ಲಿರ್ಬೋದು, ಇಂಜಿನಿಯರ್ಗಳಿರ್ಬೋದು, ವೈದ್ಯಕೀಯ ಇರ್ಬೋದು, ಕೃಷಿಕರಿರ್ಬೋದು, ಬಹಳಷ್ಟು ವಿದ್ಯಾರ್ಥಿಗಳು ಸಿಗ್ತಾರೆ.
ಹ್ಮ್
ಅವರೆಲ್ಲ ಪ್ರೀತಿಯಲ್ಲಿ ಮಾತಾಡಿಸಿದಾಗ ಅದೇ ಖುಷಿಯಾಗುವಂಥ ವಿಷಯ ಆಗ್ತದೆ.
ಹ್ಮ್ ಹೌದು ಹೌದು.
ಆದ್ದರಿಂದ ಶಿಕ್ಷಕ ವೃತ್ತಿಗೆ ಬಂದವರೆಲ್ಲ ತಮ್ಮ ವೃತ್ತಿ ಶಿಕ್ಷಣವನ್ನು ಶ್ರದ್ಧೆಯಿಂದ ಮಾಡಿದರೆ ಖಂಡಿತ ಅದಕ್ಕೆ ಒಳ್ಳೆಯ ಪ್ರತಿಫಲ ಸಿಗ್ತದೆ.
ಹ್ಮ್
ಹಾಗೆ ವಿದ್ಯಾರ್ಥಿಗಳಿಗೂ ಒಂದು ಸಣ್ಣ ಕಿವಿ ಮಾತು, ವಿದ್ಯೆಯ ಜೊತೆ ವಿನಯ ಬಹಳ ಅತಿ ಮುಖ್ಯ.
ಹಾಂ ಹ್ಮ್
ಆ ವಿನಯವನ್ನು, ಒಳ್ಳೆಯ ಸಂಸ್ಕಾರವನ್ನು ಇಂದಿನ ವಿದ್ಯಾರ್ಥಿಗಳು ಜೀವನದಲ್ಲಿ ರೂಢಿಸಿಕೊಳ್ಳುವುದು ಅತೀ ಅಗತ್ಯವೂ ಹೌದು.
ಹ್ಮ್
ಅದಕ್ಕೆ ಹಿರಿಯರ, ಹೆತ್ತವರ ಮಾರ್ಗದರ್ಶನವೂ ಬೇಕು, ಪ್ರೋತ್ಸಾಹವೂ ಬೇಕು ಶಿಕ್ಷಕರ ಜೊತೆಯಲ್ಲಿ.
ಹ್ಮ್
ಶಿಕ್ಷಕರಿಗೆ ಪಾಲಕರು ಅಥವಾ ಹೆತ್ತವರು ಗೌರವದಿಂದ ನಡ್ಕೊಳ್ತಾರೆ.
ಹ್ಮ್
ಆದರೂ ಮಕ್ಕಳ ಎದುರಿನಲ್ಲಿ ಏನೋ ಶಿಕ್ಷಕರ ಬಗ್ಗೆ ಕೊಂಕು ಮಾತಾಡುವುದು ಬಹಳಷ್ಟು ಅಪಾಯಕಾರಿ.
ಹ್ಮ್
ವಿದ್ಯಾರ್ಥಿಗಳಿರುವಂತಹ ಅವರ ಬಗ್ಗೆ ಇರುವಂತಹ ನಂಬಿಕೆಯನ್ನೇ ಅದು ಹೋಗಲಾಡಿಸ್ತದೆ.
ಸರಿ.
ಯಾಕಂದರೆ ನಂಬಿಕೆ ಎನ್ನುವುದು ಜೀವನದಲ್ಲಿ ಬಹಳ ಮುಖ್ಯ.
ಹೌದು.
ನಮ್ಮ ಅಮ್ಮ ಇದ್ದರು, 85 ವರ್ಷದವರು.
ಹ್ಮ್
ನಮ್ಮೊಬ್ಬರು ಡಾಕ್ಟ್ರ್ ಇದ್ದಾರೆ, ಶಶಿಕುಮಾರ್ ಅಂತ.
ಹ್ಮ್ ಹ್ಮ್
ಅವರು ಬಂದು ಮಾತಾಡಿದ್ರೆ ಸಾಕು, ಇವರು ಸ್ವಲ್ಪ ಗುಣ ಆಗೋದು, ನಾನು ಹುಷಾರಾಗಿದ್ದೇನೆ ಈಗ ಅಂತ.
ಹ್ಮ್ ಹ್ಮ್
ಅವರು ನಿಜವಾಗಿದ್ದರೆ ಬೇರೆ ಏನು ಮಾಡಿರುವುದಿಲ್ಲ, ಸ್ಟೆಥೋಸ್ಕೋಪ್ ಒಮ್ಮೆ ಇಟ್ಟು ನೋಡ್ತಾರೆ, ಪಲ್ಸ್ ನೋಡ್ತಾರೆ, ಇವರು ಎಷ್ಟು ಹುಷಾರತೆ ಏನಿತ್ತೆ ಅಂತ ಅವರು ಭಾರಿ ಖುಷಿಯಾಗೋದು.
ಹೌದು. ಹ್ಮ್ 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 ಹ್ಮ್
ಹಾಗೆ ಯಾರಿಗೆ ನಂಬಿಕೆ ಇರ್ತದ ಅವರು ಆಟೋಮೆಟಿಕ್ಕಾಗಿ ಶಿಕ್ಷಕರ ಬಗ್ಗೆ ಒಳ್ಳೆಯ ಶ್ರದ್ಧೆಯಿಂದ ಅಭ್ಯಾಸ ಮಾಡಲಿಕ್ಕೆ ವಿದ್ಯಾರ್ಥಿಗಳು ಮುಂದೆ ಬರ್ತಾರೆ.
ಹ್ಮ್ ಹ್ಮ್ ಹಾಗೆ. ಸರಿ, ಇಷ್ಟು ಹೊತ್ತು ನಮ್ಮ ಜೊತೆಗೆ ಇದ್ದುಕೊಂಡು ತಮ್ಮ ಸುದೀರ್ಘ 35 ವರ್ಷಗಳ ಅನುಭವ ಏನಿದೆಯೋ ಅದನ್ನು ಸಂಕ್ಷಿಪ್ತವಾಗಿ ನಮ್ಮ ಮುಂದೆ ಬಿಚ್ಚಿಟ್ಟಿದ್ದೀರಿ. ಬಿಚ್ಚಿಡಬೇಕಾದ್ರೆ ಹಲವಾರು ಸ್ವಾರಸ್ಯಕರ ಘಟನೆಗಳನ್ನು ಕೂಡ ಮತ್ತೊಮ್ಮೆ ನೆನಪಿಸಿದ್ದೀರಿ, ಮೆಲುಕು ಹಾಕಿದ್ದೀರಿ, ಅದರ ಜೊತೆಗೆ ನಮ್ಮನ್ನು ಕೂಡ ಭಾಗಿಯಾಗುವ ಹಾಗೆ ಮಾಡಿದ್ದೀರಿ. ಹಾಗಾಗಿ ತಮ್ಮ ಅನುಭವಕ್ಕೆ, ತಮ್ಮ ಸಮಯಕ್ಕೆ ನಮ್ಮ ಕಡೆಯಿಂದ ಧನ್ಯವಾದಗಳನ್ನು ಹೇಳ್ತಾ ಇದ್ದೇವೆ.
ಸರಿ.
ಸರಿ, ನೋಡಿದ್ರಲ್ಲ ವೀಕ್ಷಕರೇ, ಇಷ್ಟು ಹೊತ್ತು ನಮ್ಮ ಜೊತೆಗೆ ಸತೀಶ್ ಮಾಸ್ಟರ್ ಇದ್ದುಕೊಂಡು ಯಾವ ರೀತಿ ಅವರ ಅನುಭವವನ್ನು ಹಂಚಿಕೊಂಡಿದ್ದಾರೆ ಅಂತ ನೋಡಿದಿರಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಬ್ಬ ಶಿಕ್ಷಕರ ಜೊತೆ ನಾನು ಬರ್ತೀನಿ. ಅಲ್ಲಿ ತನಕ ನೋಡ್ತಾರೆ abhimatha TV, ಇದು ಜನಮನದ ನಾಡಿಮಿಡಿತ.